ಥರ ಇವತ್ತು ನಮ್ಮ ಸ್ಕೂಲಲ್ಲಿ ಸ್ಕೂಲ್ ಡೇ. ಅಲ್ಲಿ ನಾನು ಗೆಸ್ಟಲ್ಲಿ cheif Guest.
ಚೆನ್ನಾಗಿದೆ shirt. Let me see the detailing.
ಹಾಂ,
ಹೋ, ಇದು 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 ಗೆಸ್ಟ್ ಮಾಡಿ.
ಕೇಳು.
ದಾದಿ, ನೀನ್ ಸ್ಕೂಲ್ ಬರ್ತಿ ದಾದಿ?
ನನ್ನ ಸ್ಕೂಲ್ ಬರ್ತೀಯಾ?
ಹಾ.
ಬಂದು ಏನು ಮಾಡ್ತೀಯ ಒಬ್ಬನೇ?
ನಂಗೆ ಗೊತ್ತಿಲ್ಲ.
ಹ್ಞೂ ಸರಿ ಬಾ ಮತ್ತೆ, ರೆಡಿ ಆಗ್ಬಿಡು.
ಆ
ಏನೇ ಏನು?
ಯಾಕೆ
ಹಾಂ,
ನೀನು ನಿನ್ನ ಸ್ಕೂಲ್ಗೆ ಹೋಗ್ತಾ ಇದೆಯಾ?
ನನಗೆ ಇವತ್ತು ಸ್ಕೂಲ್ಗೆ ಹೋಗ್ಬೇಕಂತ ಅನ್ನಿಸ್ತಾ ಇದೆ, ಅದಕ್ಕೆ ನಂಗೆ ಇಷ್ಟ ಸ್ಕೂಲ್ಗೆ ಹೋಗೋಕೆ.
ನೀನು ಯಾಕೆ ಅಜ್ಜಿ ಸ್ಕೂಲ್ಗೆ ಹೋಗ್ತಾ ಇದೀಯ?
ಅಲ್ಲೇ ಕಣ ನಾನು ಓದಿದ್ದು, ನನ್ನ ಸ್ಕೂಲೇ ಕಣ ಅದು. ಕ್ರಿಸ್ಮಸ್ ಹಾಲಿಡೇ ಡ್ರೆಸ್ ನಮ್ಮ ಸ್ಕೂಲ್ಗೆ ಹಾಕೊಂಡ್ ಬರ್ಬೇಡ ನೀನು, ಅಲ್ಲಿ ಕ್ರಿಸ್ಮಸ್ ಮಾಡ್ತಾ ಇಲ್ಲ.
ಹಾಂ ಬಂಗಾರಿ.
ನಾನು ಅವನ ಸ್ಕೂಲಲ್ಲೇ ಇದ್ದೆ.
ಏನಮ್ಮ?
ನೀನು ಯಾಕೆ ನಿನ್ನ ಸ್ಕೂಲ್ಗೆ ಹೋಗ್ತಾ ಇದೀಯ?
ಹೇಳು ಅವನಿಗೆ ರೀಸನ್, ರಿಯಲ್ ರೀಸನ್ನು.
ಇವತ್ತು ನಮ್ಮ ಸ್ಕೂಲಲ್ಲಿ ಬೇರೆಯವರು ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರೆ, ಅದಕ್ಕೆ ನಾನು ಗೆಸ್ಟಲ್ಲಿ cheif Guest. ಆ್ಯನ್ಯುವಲ್ ಡೇ ಇವತ್ತು, ಸ್ಕೂಲ್ ಡೇ. ನಿನಗೆ ಮಾಡಿಸ್ತಾರಲ್ಲ ಸ್ಪೋರ್ಟ್ಸ್ ಡೇ ಸಂಡೇ, ಬೇರೆ ಸ್ಕೂಲ್ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆಲ್ಲ ಸ್ಪೋರ್ಟ್ಸ್ ಡೇ ಮಾಡಿಸ್ತಾರಲ್ಲ, ಆ ಥರ ಇವತ್ತು ನಮ್ಮ ಸ್ಕೂಲಲ್ಲಿ ಸ್ಕೂಲ್ ಡೇ. ಅಲ್ಲಿ ನಾನೇ ಗೆಸ್ಟು, ನಾನು ಹೋಗಿ ಸ್ಟೇಜ್ ಮೇಲೆ ಕುತ್ಕೊಬೇಕು. ಆಮೇಲೆ ಬೇರೆ ಮಕ್ಕಳೆಲ್ಲ ಡ್ಯಾನ್ಸ್ ಆಡ್ತಾ ಇರ್ತಾರೆ ನಿಂತರ್ದವ್ರು ನಿಂತರ್ದವ್ರು ಎಲ್ಲ ಇನ್ನೂ ದೊಡ್ಡ ದೊಡ್ಡವ್ರು ಇರ್ತಾರೆ.
ಅವಾಗ ನೀನು ಮಿಸ್ಸಾ?
ಇಲ್ಲ ಇಲ್ಲ ಇಲ್ಲ, ಮಿಸ್ ಅಲ್ಲ, ನಾನು ಗೆಸ್ಟ್, ಮಿಸ್ಸು ಅಲ್ಲ ಸಾರು ಅಲ್ಲ.
ಹಂಗೆ.
Hello, welcome to another vlog. So ಇವತ್ತು ಏನೇ ಎದ್ಬಿಟ್ಟು ಇಲ್ಲಿ ಯಾರೋ ಜಾಸ್ತಿ ಮಾತಾಡ್ತವ್ರೆ, welcome ಹೇಳೋಕ್ಕೂ ಬಿಡ್ತಾ ಇಲ್ಲ. ಯಾಕೋ ಯಾಕೋ ಹೀಗೆ ಲಾಸ್ಟ್ ಡೇ ಆಫ್ ಸ್ಕೂಲ್ ಅಲ್ಲ ಚಿನ್ನು?
ಗೊತ್ತಿಲ್ಲ. ಏನು?
ಲಾಸ್ಟ್ ಡೇ ಇವತ್ತು, ಆಮೇಲೆ ಟೆನ್ ಡೇಸ್ ಲೀವ್ ಇದೆ ತಾನೆ?
Ten days.
ಹ್ಞೂ.
Ten days, two days, twenty days.
Ten days.
Ten days ಅಲ್ಲಿ ಟ್ವೆಂಟಿ ಡೇಸ್.
ಹ್ಞೂ. ಇವತ್ತು ರೆಡಿಯಾಗಿ
ತರ್ಟಿ ಡೇಸ್.
ಇವತ್ತು ರೆಡಿಯಾಗಿ ಹೋಗ್ಬಿಡು ಫಸ್ಟು, ಆಮೇಲೆ ಲೀವ್ ಬರುತ್ತೆ. ಹ್ಞೂ, ಓಕೆ. ಎಕ್ಸಾಮ್ ಎಲ್ಲ ಆಯ್ತು, ಇವತ್ತು ಸೆಲೆಬ್ರೇಷನ್ ಅಷ್ಟೆ. ಓಕೆ.
ಎಕ್ಸಾಮ್ ಆಯ್ತಾ?
ಹ್ಞೂ, ನಿನ್ನೆ ಆಯ್ತಲ್ಲ. ಟಾರಾ, ಬಾಯ್ ಬಾಯ್. ಚೆನ್ನಾಗಿದೆ shirt. Let me see the detailing. Wow,
ಚೆನ್ನಾಗಿದೆ ಒಂಥರ.
super ಆಗಿದೆ. ಸೊ ಓಕೆ, ಬಾಯ್ ಬಾಯ್.
ಬರ್ತೀನಿ.
ಏನಿಲ್ಲ, ಚೆನ್ನಾಗಿದೆ.
ಸರಿ, ಓಕೆ, ಬಾಯ್.
ಬಾಯ್. ಸೊ ಇವಾಗ ತಾನೇ ಫ್ರೆಶನ್ ಅಪ್ ಆಗಿ, ಫ್ರೈಡೇ ಇವತ್ತು ನಾನು ವೀಡಿಯೋ ಮಾಡ್ತಿರೋದು. ಸೊ ಫ್ರೈಡೇ ಪೂಜೆ ಮಾಡಬೇಕು. ಸ್ವಲ್ಪ ಲೇಟೇ ಆಯಿತು ಇವತ್ತು. ಹಾಗೆ washing machine sound voice over ಕೊಡೋಣ ಅಂದ್ಕೊಂಡೆ, ಬಟ್ ನನ್ನ ವ್ಯೂವರ್ಸ್ಗೆ ವಾಯ್ಸ್ ಓವರ್ ಇಷ್ಟ ಆಗಲ್ಲ ಅಂತ ಕೊಡ್ತಾ ಇಲ್ಲ ಅಷ್ಟೇ.
ಹಲೋ, ವಾಪಸ್ ಬಂದ್ಬಿಟ್ರಾ ಸರ್?
ಹ್ಞೂ,
ಹೆಂಗಿತ್ತು?
ಚೆನ್ನಾಗಿತ್ತು.
ಏನು ಮಾತಾಡಿದೆ ನೀನಲ್ಲಿ? I am curious.
ಏನು ಮಾತಾಡೋಕ್ಕಾಗತ್ತೆ?
At least ಏನಾದರೂ ಒಂದು ಸ್ವಲ್ಪ ಮೋಟಿವೇಟ್ ಆಗೋ ಥರ ಮಕ್ಳಿಗೆ ಮಾತಾಡಬೇಕು ತಾನೆ. ಹಾಂ, how was it how was it ಎಲ್ಲ ಮಕ್ಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರ ಸರ್?
ಚೆನ್ನಾಗಿತ್ತು.
ಚೆನ್ನಾಯ್ತಾ?
For long long time back.
D V ಅವ್ರು ಸಕ್ಕತ್ತಾಗಿ ಕಾಣಿಸ್ತದೆ ಇವತ್ತು ಆ್ಯಕ್ಚುಲಿ, ಅಲ್ಲ? Looking handsome.
ಅದ್ದಿಗೆ ಫಸ್ಟು.
ಏನದು ಗಿಡನಾ? Wow, so nice.
ಬೇರೆ ಫಸ್ಟ್ ನಂಗೆ ಬೇರೆ ಬೇಕು.
ಹ್ಞೂ,
ಯಾಕೆ?
ತಡಿ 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 ತಡಿ, ಬೇಡ.
ನಿಧಾನ ತೆಗಿಬೇಕು. What is this? ಉಲ್ಟಾ ಹಿಡ್ಕೊಂಡಿದ್ದೀರಾ, ಏನು ಲ್ಯಾಂಪ್ ಏನೋ ಇರಬೇಕಿದು. ಓಕೆ ಓಕೆ, ಪ್ಲ್ಯಾಂಟರ್ಸ್ ಅನಿಸುತ್ತೆ.
ಇದು ಪ್ಲಾಂಟರ್ಸಾ?
ಹ್ಞೂ, ಶೋ ಪ್ಲ್ಯಾನ್ ನೋಡಿ, ಇಲ್ಲೇ ಹಾಕಿದಾರಲ್ವ.
ಇರು,
ಅದು ಗ್ಲಾಸ್ ಅನ್ಸುತ್ತೆ ಅದು, ಸ್ವಲ್ಪ ಸುಮ್ಮನೆ ಇರು.
ಏನಿದು?
ಅದೇ ಕ್ಯಾಂಡಲ್ಸ್ ಇಡೋದು ಅಂತದು, ಇದ್ರೊಳಗಡೆ ಸೆಂಟೆಡ್ ಕ್ಯಾಂಡಲ್ಸ್ ಇಟ್ಬಿಟ್ಟು ಇಡೋಕ್ಕೆ ಕ್ಯಾಂಡಲ್ ಹೋಲ್ಡರ್ ಥರ. ಇರದಿ ಇರದಿ, ಇದು ಸ್ಮಾಲ್ ಒನ್.
ಹ್ಞೂ, ಹಿಂಗೆ
ಅದೇ ಡ್ಯಾಡಿ ಆಚೆ ತೆಗಿತಾರ.
ಇರು ಇರು, ಸುಮ್ಮನೆ ಇರು.
ಏನೋ ಅಡ್ಡಾಗಿಲ್ಲ ಥರ.
ಹ್ಞೂ, ಮುಟ್ಬೇಡ, ಇದು ಗ್ಲಾಸ್, ಇದು ಇದು ಗ್ಲಾಸ್.
ಹಂಗೆ ಇಡೋದಷ್ಟೆ.
ಹ್ಞೂ, ಅದ್ರೊಳಗಡೆ ಕ್ಯಾಂಡಲ್ ಏನಾನ ಅನ್ಸಿದ್ರೆ ಇಡೋಕ್ಕೆ ಚೆನ್ನಾಗಿರುತ್ತೆ.
ಇಲ್ಲಿ ಕ್ಯಾಂಡಲ್ ಇಡಕ್ಕೆ.
ಹ್ಞೂ,
ಏ, ಇಲ್ಲಿ ಜಿ ಹಾಕೋದು.
ಚೆನ್ನಾಗಿದಲ್ಲ? ನೈಸ್.
ಆಮೇಲೆ ಇದು.
ಎರಡೂ, ಒಂದು ಪುಟ್ಟದು ಒಂದು ದೊಡ್ಡದು.
ಇಡೋದೆ.
Three hours later.
After almost four hours ಇವಾಗ ಲೊಕೇಶನ್ ರೀಚ್ ಆಗ್ತಾ ಇದೀವಿ ಅಲ್ಲ ಅದೇ?
Four hours.
Four hours, six thirty to seven thirty, seven thirty to eight thirty, eight thirty to nine, almost two and half hours. ಹಂಗೆ ಅನಿಸ್ತಿದೆ ಕುತ್ಕೊಂಡು ಕುತ್ಕೊಂಡು ಗಾಡಿನಲ್ಲಿ. ಪಾಪ ಓಡಿಸಿ ಓಡಿಸಿ ಹೆಂಗೆ ಅನಿಸ್ತಿರ್ಬೋದು ಇವ್ರಿಗೆ ಗೊತ್ತಿಲ್ಲ, no idea. Platform sixty five train theme ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ.
ಉಯ್ ಉಚ್ಚಿ.
ಎರಡು ಬ್ರಾಂಚ್ ಇದೆ ಇದು, ಹೊಸದಾಗಿ ಆರ್ ಆರ್ ನಗರಲ್ಲಿ ಶುರು ಆಗಿದೆ. ಬಟ್ ಬನ್ನೇರ್ಘಟ್ಟ ರೋಡ್ಗೆ ಹೋಗ್ಬೇಕು ಅಂತ ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಹೋಗ್ತಾ ಇದ್ದೀವಿ. So nice. Just two minutes ಹೆಂಗೆ ಅನಿಸ್ತಾ ಇದೆ ಟೂ ಮಿನಿಟ್ಸ್ ನೋಡ್ಬಿಟ್ಟು?
No difference.
ಖುಷಿ ಆಗ್ತಿರುತ್ತೆ. ನಾನೇನ ಇಷ್ಟು ದೂರದ ರೆಸ್ಟೋರೆಂಟಿಗೆ ಕರ್ಕೊಂಡು ಬಾಪ್ಪ ಅಂದಿದ್ರೆ ಅಷ್ಟೇ, go with your friends, go with your best friends ಅಂತ ಹೇಳಿರೋರು. ಹ್ಞೂ ಇವ್ರು ಮಾತ್ರ ಬರ್ಬೋದು. ಅದ್ದಿ, are you excited for this restaurant?
S.
ನಿಂಗೆ ಏನು ಅನ್ಸುತ್ತೆ ರೆಸ್ಟೋರೆಂಟ್ ಬಗ್ಗೆ? ಏನಿರುತ್ತೆ ಇದರಲ್ಲಿ?
ಪ್ಲೈನ್.
ಟ್ರೈನ್ ಇರುತ್ತಾ? ಟ್ರೈನಲ್ಲಿ ಏನು ಬರುತ್ತೆ?
Line.
ಪ್ಲೈನಲ್ಲಿ ಊಟ.
ಊಟ. ಅವರಪ್ಪ ರೀಲ್ಸ್ ತೋರಿಸ್ಬಿಟ್ಟು ಎಲ್ಲ ಅರ್ಥ ಮಾಡಿಸ್ಬಿಟ್ಟಿದ್ದಾರೆ. ಅವನನ್ನ ಕೇಳ್ತಾವನೆ, ಆ ರಿಮೋಟ್ ಇಟ್ಕೊಂಡು ಯಾರನ್ನ ಆಪ್ರೇಟ್ ಮಾಡ್ತಾ ಇರ್ತಾರ, ಅದು ಹೆಂಗ್ ಬಂದು ನಮ್ಮ ಹತ್ರನೇ ನಿಲ್ಲುತ್ತೆ ಅಂತ.
ಪ್ಲೈನ್ ಯಾಕೆ ಈ ತರ ಹೋಗಲ್ಲ?
ಆ ಥರ ಡಾಲ್ಫಿನ್ ಥರ ಟ್ರೈನ್ ಹೋಗ್ಬೇಕಾ?
ಡಾಲ್ಫಿನ್ ತರ.
ಟ್ರ್ಯಾಕ್ ಮೇಲೆ ಹೋಗೋ ಟ್ರೈನು, ಟ್ರ್ಯಾಕು ಡಾಲ್ಫಿನ್ ಹಂಗೆ ಹಿಂಗೆ ಹಿಂಗೆ.
ಡಾಲ್ಫಿನ್ ತರ ಇರ್ಬೇಕು, ಹಿಂಗೆ ಹಿಂಗೆ ಹಿಂಗೆ. ಅವಾಗ ಮೊಮೊಟ ಹಿಂಗೆ ಚುಕ್ ಚುಕ್ ಅಂತ.
ಹ್ಞೂ ಹ್ಞೂ
ಯಾಕೆ ಲೋಡಲ್ ಹೋಡಲ್ಲ?
ರೋಡಲ್ಲಿ ಹೋಗಲ್ಲ, ಟ್ರ್ಯಾಕ್ ಮೇಲೆ ಮಾತ್ರ ಹೋಗೋದು ಟ್ರೈನ್.
ಯಾಕೆ?
ಟ್ರ್ಯಾಕ್ ಇದ್ರೇ ಹೋಗೋಕ್ಕಾಗೋದು, ಅದ್ರ ವೀಲ್ಸ್ ರೋಡ್ ಮೇಲೆಲ್ಲ ಹೋಗಲ್ಲ,
ವೀಲ್ಸ್ ಲೋಡ್ ಮೇಲೆ ಹೋಗದೆ ಏನಾಗುತ್ತೆ?
ಆಗಲ್ಲ ಹೋಗೋಕ್ಕೆ. ಇದು ಇಂಥ ಕ್ವಶನ್ ಎಲ್ಲ ನಿಮ್ಮ ಜೀನಿಯಸ್ ಬಾಪ್ನ ಕೇಳು.
ಟಿವಿನ ಕೆತ್ತಿ.
ಡಿವಿನ್ ಕೇಳ್ತೀಯಾ? ಕೇಳು ಡಿವಿನ.
ಬೇಡ.
ಹ್ಞೂ ನಿಮ್ಮ ಅಪ್ಪನ ಕೇಳು ಅಂದರೆ ನಾನು ಡಿವಿನ್ ಕೇಳ್ತೀನಿ ಅಂತ ಅವನಲ್ಲ ದೀಪು ಇವನು.
T V ನಿಮ್ಮಪ್ಪ ಅಲ್ಲ ತಾನೆ?
ಇಲ್ಲಿ ಬಿದ್ದು ಟಿವಿ ಅನ್ಬೋದು ನಂಗೆ.
ಇವನ ಹತ್ರ ಇವಾಗ ಮಾತಾಡೋಕ್ಕೆ ಆಗಲ್ಲ.
ಆ್ಯಂಕರ್ ಲಾರಿ ಅಂತ.
ಅದೇ ಅಲ್ಲಿ
Okay, I think this is it.
ಅದೇ ಅಲ್ಲಿ ಯಾರು ವೆಯ್ಟ್ ಮಾಡ್ತಾ ಇದ್ದಾರೆ ನಿನಗೆ ರೆಸ್ಟೋರೆಂಟಲ್ಲಿ?
ನಂಜನ್ ಅಂಕಲ.
Platform sixty five.
Ranjan uncle ಬಂತಪ್ಪ ಫೈನಲಿ. ಹೋಗಿರ್ತಾರೆ ಅವ್ರ ಮೇಲೆ, ನಾವು ಹೋಗೋಣ. ಪಾಪ ಅವ್ರು ಇಲ್ಲೇ ವೆಯ್ಟ್ ಮಾಡ್ತವ್ರಲ್ಲೋ.
Where?
ನೀವು ಎಷ್ಟೊತ್ತಾಯ್ತು ಬಂದು? ಅಷ್ಟೇನಾ? ನಾವು ವೈಟ್ ಫೀಲ್ಡಿಂದ ಸಿಕ್ಸ್ ತರ್ಟಿ ಕುತ್ಕೊಂಡಿದ್ದು. ಸಿಕ್ಸ್ ತರ್ಟಿ
ನಾವು ಸೌತ್ ಆಫ್ರಿಕಾನಲ್ಲಿ ಇರೋದು, ಅಲ್ಲಿಂದ ಬರ್ಬೇಕಾದ್ರೆ ಟೈಮ್ ಆಗುತ್ತೆ.
ಸಿಕ್ಸ್ ತರ್ಟಿ ಕುತ್ಕೊಂಡಿದ್ದು ಏಯ್ಟ್ ತರ್ಟಿಗೆ ಇಳಿತೀರಂದ್ರೆ ನೈನ್ ಆಯಿತು ಅಲ್ಲ?
ಏಯ್ ಅಡ್ಡಿ, ರಿಯಲ್ ಟ್ರೈನ್ ಒಳಗಡೆ ಇದೆ ಇರು, ಒಳಗಿದೆ ಟ್ರೈನ್.
ನಡಿ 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 ನಡಿ.
ಓ, ನಮ್ದು ಸೀಟ್ ಜಾಸ್ತಿ ಅಲ್ಲ ನಾವು.
ಇಲ್ಲಿ ಡಯೋಡ್ಸ್ಗಳು ಇದೆಲ್ಲ ಹಾಕಿರಲ್ಲ, ಏನೋ ರೂಟಿಂಗ್ ಅದು ಇರುತ್ತೆ
ಇದು ಟ್ರೈನ್ ಟ್ರೈನ್.
ಬಾಯ್ ಬಾಯ್ ಮಾಡು.
ವೈರಿಂಗ್.
ಬಾಯ್ ಬಾಯ್ ಟೈಮ್.
ಅಪ್ಪ, ಏನು ಒಂದೊಂದು ಡಿಸೈನ್ ಡಿಸೈನ್ ಟ್ರೈನಲ್ಲಿ ಇಟ್ಟವರಲ್ಲಪ್ಪ.
ಹೋಯ್ತು ಹೋಯ್ತು ಇದು
ಅದಿ ಅದೇ ನಮ್ಮ ಟ್ರ್ಯಾಕಿಗೆ ಯಾವ್ದಾದ್ರು
ಅಲ್ಲೋಯ್ತು.
ಕಿಚನ್ಗೆ ಹೋಗುತ್ತೆ.
ಬಂದರೆ ಎತ್ಕೊಂಡ್ಬಿಡ್ಬೇಕು.
ಮಕ್ಕಳಿಗಿಂತ ನಮಗೆ ಎಕ್ಸೈಟ್ಮೆಂಟ್,
ನಿಲ್ಲಿಸ್ಬಿಟ್ಟು.
ನಿಮಗೆ ಇವ್ರಿಗೆ ಇಷ್ಟು ದೂರ ಕರ್ಕೊ ಬಂದಿದ್ದೀರಾ ಅಂದರೆ ಎಕ್ಸೈಟ್ಮೆಂಟ್ ಇವ್ರಿಗೆ.
ನಂಗೆ ಇಷ್ಟ ಆಯ್ತು ಇದು.
ನಮ್ಮೂರು ಜನಕ್ಕೆ ಜಾಸ್ತಿ ಎಕ್ಸೈಟ್ಮೆಂಟ್.
ಹಾಂ,
ಹೌದಾ?
ಆ ಫ್ಯಾನ್ ನೋಡ್ರಿ ಹಿಂಗೆ
ಮೂರು ಜನಕ್ಕಾ?
ನಾವು ಟ್ರೈನಲ್ಲಿ ತುಂಬ ಕಮ್ಮಿ ಓಡಾಡೋದು ಅದಕ್ಕೆ.
ಫ್ಯಾನ್
ಬೈ ಗಾಡಿಯಲ್ಲಿ. ಏ ಹೌದು, ಟ್ರೈನಲ್ಲಿ ಕಮ್ಮಿನೇ ಇತ್ತೀಚೆಗೆ.
ಹ್ಞೂ
ಹಾ,
ಬರ್ತಾ
ಕುತ್ಕೊಂಡು ಹೋಗ್ಬಿಡು ಅದ್ರಲ್ಲಿ ಒಂದು ರೌಂಡ್ ಹಾಕಮ್ಮ ಹೋಟ್ಲೆಲ್ಲ.
ಹ್ಞೂ, ಹೋಟ್ಲೆಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೋಡ್ಬೇಕು ಮಾಮ ಟೈನಲ್ಲಿರೋದು.
ಹಾಂ, ಓಕೆ.
Crash landing.
ಚೆನ್ನಾಗಿತ್ತಲ್ವಾ?
ಫುಲ್ ಸಡನ್ ಆಗಿ ಎಲ್ಲ ಕ್ರ್ಯಾಶ್.
ಏ, ಇಲ್ಲಿ ಗ್ರೀನ್ ಬರುತ್ತೆ ಲೈಟು.
ಏ ನಂಗೆ ಬಂತು, ನಂಗೆ ಬಂತು, ನಂಗೆ ಬಂತು, ಯೆಲ್ಲೋ ಕಲರ್ ನಂಗೆ ಬಂತು. ಏ ನಂಗೆ
ವಾಪಸ್ ಇಟ್ಬಿಡ್ಲ ಅದ್ರ ಮೇಲೆ
ಬಾಯ್ ಬಾಯ್ ಮಾಮ ಟೈಮ್.
ಅದೇ ನೀನು ಇವತ್ತು ತಿಂತೀಯೋ ಬಿಡ್ತೀಯೋ, ಇದನ್ನಂತೂ ಮಾಡ್ತಾ ಇರ್ತೀಯ ಬಿಡು. ಇದು ನಮ್ದಲ್ಲ ಬಿಡು.
Crash landing ma'am.
Signal ಬಂದ್ರೆ ಬಂತು, ಎಲ್ಲ ಅಡ್ಡ ಇಡಬೇಡಿ.
ಅದೇ ಟ್ರ್ಯಾಕ್ ನಾನು ಮಲ್ಕೊಳ.
ಏ ಬೇಡ ದೀಪು,
ಡಿಜಿ
ಹೂ, ಇದು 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 ಇದು
ಇದು veg non veg non veg platter ಇದು.
Platter.
ಇದು ನಾನ್ ವೆಜ್ಜಾ?
ಅದೇನು ಬಂದಿಲ್ಲ. ಆ ಆ ಮಾಮ ಟೈಮ್, ಆ ಮಾಮ ಟೈಮ್,
ಅಯ್ಯೋ ಸುಮ್ಮನೆ ಇವನು ಇವತ್ತು ತಿನ್ನಲ್ಲ.
ಏ ಆ ಮಾಮ ಟೈಮ್.
ನೀವು ತಿಂತೀರಾ ಅಂದ್ರೆ ನಮಗೆ ಕೊಟ್ಟೆ ನಾನು.
ಹ್ಞೂ, ನಾವು ಕೈ ಹಾಕೋಣ ಇದೆ. ಫೈನಲಿ ಬಂತು.
ಏ ಇದು ಇದು
ಏ ಮುಟ್ಟಬೇಡ, ಸುಮ್ಮನಿರು.
ಇಟ್ಕೊಳ್ರಪ್ಪ ವೆಜಿಟೇರಿಯನ್ಸ್.
Veg platter.
ಯಾಕೆ ಹಿಂಗೋಗಲ್ಲ ಅದು ಮಮ್ಮಿ?
ಬೋಂಡಾ ಬಜ್ಜಿ ತಿನ್ನಕ್ಕೆ ಬಂದವ್ರು ಇವರು.
ಯಾಕೆ ಹಿಂಗೋಗಲ್ಲ?
ಒಂದು ತಟ್ಟೆ ಆ ಕಡೆ
ಆ್ಯಕ್ಚುಲಿ ಬೋಂಡಾ ಬಜ್ಜಿ ಥರನೇ ಇದೆ
ನನ್ನ
ಎಲ್ಲಾನು ಬೋಣ ಬಜ್ಜಿ ಥರನೇ ಇದೆ.
ಅಲ್ವಾ? Actually veg non veg
green light ಬಂತು.
ಬಟ್ ಅದರಲ್ಲೇ ಮಸಾಲ ಮೈನರ್ ಚೇಂಜಸ್ ಮಾಡ್ಯಾರ, ಚೆನ್ನಾಗಿದೆ.
ಮತ್ತೆ ಏನು ಬರುತ್ತೆ? ಹೌದು, ಚೆನ್ನಾಗಿದೆ, ನಾನ್ ವೆಜ್ ಚೆನ್ನಾಗಿತ್ತು.
ಅದೇ ಅಂತ
ಏನದ್ದಿ ಅಷ್ಟುದ್ದ ಇದೆ ಟವರ್, ಅದನ್ನು ರೀಫಿಲ್ ಮಾಡ್ತಾರ ಕೇಳೋದಿಪ್ಪು?
ಇಲ್ಲ, ಫ್ರೀ ರೀಫಿಲ್ ಆನ್ ಟ್ಯೂಸ್ಡೇ ಅಂತಾನ.
ನಂಗೆ ಅದ್ ಬೇಕು.
ಅದು ಕೊಡಲ್ಲ ಡ್ಯಾಡಿ, ಅದು ಟ್ಯಾಪಲ್ಲಿ ವರ್ಕ್ ಆಗೋದು.
ಅದ್ದಿ ಎಲ್ಲ ಒಳಗಡೆ ಹೊರಗಿದ್ದಾರೆ ಟ್ರೈನ್ ನೋಡೋಕ್ಕೆ. ನೋಡಿ ಇಲ್ಲಿಂದ ಬರೋ ಟ್ರೈನ್ಸ್ ಆ್ಯಕ್ಚುಲಿ ಎಲ್ಲೋ ಒಳಗೆಲ್ಲ ಕರ್ಕೊಂಡು ಹೋಗ್ಬಿಟ್ರಲ್ಲಪ್ಪ. ಕಿಡ್ಸ್ ಓನ್ಲಿ ಅಂತ ಇಲ್ಲಿ, ನಮ್ಮನ್ನೆಲ್ಲ ಬಿಡಲ್ಲ ಒಳಗಡೆ. ಮಗ ಆ್ಯಕ್ಚುಲಿ ಇವಳು ಹೇಳಿದ್ ಕರೆಕ್ಟು, ನಮ್ಮ
ಎಷ್ಟು ಬಿಲ್ಲು?
ಮಮ್ಮಿ ಕೊಡು
Teju six thousand eight three three ಆಗಿರೋದು,
ಇರೋ ನಿಮಿಷ.
ಮಮ್ಮಿ.
ಆಮೇಲೆ ಟ್ಯಾಕ್ಸು ಇದೆಲ್ಲ.
ಹೌದಾ?
ಜಿ ಎಸ್ ಟಿ ಸೇರಿಸ್ಬಿಟ್ಟು ಇಷ್ಟಾಗಿದೆ. Actual bill six thousand eight three,
ಹೆಂಗೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತ ಹೇಳಿದ್ದು?
six thousand eight hundred ಅಂತ ನೀನೇ ಕಟ್ಟೋದು ಇವತ್ತು.
ಓಕೆ, ನೀವೇ ಕಟ್ಟಬೇಕೀಗ
ಟ್ರೈನ್ ಬರ್ತಾ ಇಲ್ಲ ಮಮ್ಮಿ.
ನಾನು ನೀನು ಬೇರೆನಾ?
ಬಿಲ್ ವಿಷಯಕ್ಕೆ ಬೇರೆನೇ ಅಪ್ಪ.
ನೀನೇ ಹೇಳು.
ನಾನು ಕೊಡೋ ಬಾಕಿ ಇಲ್ಲ, ಕಟ್ಕೊಬಿಟ್ಟು ಅಲ್ಲೇ ಅಲ್ಲಿ ಆಮೇಲೆ ಚುಟ್ಟ ಅಂದ್ಬಿಡ್ತಲ್ಲ.
ಯಾವ ಬಾಕಿ ಹಂಗೆ? ಏನಮ್ಮ? ಇರು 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 ಒಂದು ನಿಮಿಷ.
ಹೆಂಗಾಕೋನೆ ಟವರ್ಗೆ ಸಾವಿರದ ಇನ್ನೂರು.
ಹ್ಞೂ
ಟವರ್ಗೆ ಎಷ್ಟು? ತೌಸಂಡ್ ತ್ರೀ ಹಂಡ್ರೆಡ್.
ಪ್ಲಾಟರ್ಸ್ ನೀರು ಇಲ್ದೇ ಇರೋದೆಲ್ಲ ಇಷ್ಟ.
ಹಾಂ ಹ್ಞೂ ಹಿಡಿತೀನಿ, ಮುಟ್ಬೇಡ, ಶಾಕ್ ಹೊಡಿಯುತ್ತೆ.
ಪ್ಲಾಟರ್ಸ್ ಮಾಮೂಲ ಪ್ಲಾಟರ್ ಎಲ್ಲ ಇದೆ.
ಪ್ಲ್ಯಾಟರ್ ಎಷ್ಟು ಒಂದು? ತೌಸಂಡಾ?
Thousand four hundred, thousand two hundred.
ಇದ್ದೇ ಇರುತ್ತೆ ಬಿಡು ಅಷ್ಟು, ಅದೇ ಜಾಸ್ತಿ ಆಗಿರೋದು.
ವೆಜ್ಜು ಅಷ್ಟಕ್ಕೆ ಹತ್ರನೇ ಬಂದಿದೆ.
ಹಾಂ, ಇಲ್ಲಿ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ.
ವೆಜ್ಗೂ ನಾನ್ ವೆಜ್ಗೂ ನೂ ಹ್ಞೂ ಇನ್ನೂರು ರೂಪಾಯಿ ಡಿಫ್ರೆನ್ಸ್.
ಅಲ್ಲೂ ಅಷ್ಟೇ one five three Beer Street ಎಲ್ಲ ಕಡೆ ಟೂ ಹಂಡ್ರೆಡ್ ರುಪೀಸ್.
ಭಾರಿ ಮೋಸ ಅಲ್ಲ? ಚಿಕನ್ಗೂ ಮತ್ತು ಸೊಪ್ಪಿಗೂ ವ್ಯಾಲ್ಯೂನೇ ಇಲ್ಲ, ಡಿಫ್ರೆನ್ಸ್.
ವ್ಯಾಲ್ಯೂನೇ ಇಲ್ಲ, ಹಂಗಾಗೋಯ್ತು.
ಟೊಮಾಟೊ ಸೂಪ್ ತೊಗೊಂಡಿಲ್ವಾ ಗುರು ನಾವು?
ನಾವು ಇವತ್ತು ತಗೊಂಡಿದ್ದೀವಿ.
ಹಾಂ, ಟವರ್ ಸಾವಿರದ ಇನ್ನೂರು.
ತೌಸಂಡ್ ತ್ರೀ ಹಂಡ್ರೆಡ್.
ಸಾವಿರದ ಇನ್ನೂರು.
ಮಮ್ಮಿ.
ಓಕೆ, ಇನ್ನೂರು ರೂಪಾಯಿ ಒಬ್ರಿಗೆ ಅಂದ್ಕೊಂಡ್ರೆ ಬರ್ತಾ ಅದು.
ಹಾಂ ಬಂಗಾರಿ.
ಇಲ್ಲದು.
ಹ್ಞೂ ಅಯ್ಯೋ ಕೋತಿ ಥರ ಕೂತ್ಕೊಂಡ್ಬಿಟ್ಟಿದೆ. ಹೋಗೋಣ ಡ್ಯಾಡಿ.
ದಾದಿ, ಇಲ್ಲದು.
ಸ್ಕ್ಯಾನರ್ ಇಲ್ಲೇ ಇರ್ತದೆ, ಹಾಕ್ತೀನಿ. ಯಾರು ಯಾರು ಕಟ್ಟೋದು?
ಇಲ್ಬಿಡು, ನಾನು ಕಾರಲ್ಲಿ ಕೊಡ್ತೀನಿ.